ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಮಹಾಸಂಚಿಕೆ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಡಾಕ್ಟರ್ನ ಮೀಟ್ ಮಾಡೋಕ್ಕೆ ದಶರಥ ಬಂದಿರ್ತಾನೆ. ಅವಾಗ ದಶರಥ ಸುತ್ತಿ ಬತ್ತಿ ಏನು ಹೇಳ್ಬೇಡ ಕಣೋ, ಡೈರೆಕ್ಟಾಗಿ ಏನೇ ಇದ್ರೂ ಹೇಳು ಆಯಿತಾ, ಏನಾದರೂ ಸುಮಿತ್ರಂಗೆ ಏನಾದರೂ ಮತ್ತೆ ಕಾಯಿಲೆ ಇದೇನೋ, ಏನಾದರೂ ನನ್ನಿಂದ ಮುಚ್ಚಿಡ್ತಾ ಇದೇನೋ ಅಂತ ಕೇಳ್ತಾ ಇರಬೇಕಾದ್ರೆ ಡಾಕ್ಟರ್ ಮನು ಅವರು ಹೇಳ್ತಾ ಇರ್ತಾರೆ, ನೀನು ವಿನಾಕಾರಣ ನೀನು ಏನನ್ಕೋ ಟೆನ್ಷನ್ ತಗೋತಿದ್ದೀಯಾ, ಆ ಥರ ಏನೂ ಇಲ್ಲ, ಓವರ್ ಥಿಂಕ್ ಮಾಡಬೇಡ ನೀನು, ಹಾಗೆ ಯಾರ್ದು ಆರೋಗ್ಯದ ಸಮಸ್ಯೆನೂ ಇಲ್ಲ, ವಿಷಯನೂ ಬೇರೆ ಅದಲ್ಲ, ಬೇರೆ ಇನ್ನೊಂದೇನೋ ವಿಷಯ ಇದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸುಮಿತ್ರ ವಿಷಯ ಅಂತೂ ಅಲ್ವೇ ಅಲ್ಲ ಅಂತ ಅಂದಾಗ ಸ್ವಲ್ಪ ಸಮಾಧಾನ ಮಾಡ್ಕೋತಾ ಇರ್ತಾನೆ. ಮತ್ತೆ ದಶರಥ ಇನ್ನೇನು ಅಂತ ಕೇಳ್ತಾ ಇರ್ಬೇಕಾದ್ರೆ ಇದೊಂಥರ ಡಿಫ್ರೆಂಟ್ ವಿಷಯ ಆಯಿತಾ, ತುಂಬ ಸೂಕ್ಷ್ಮವಾದ ವಿಚಾರ, ಇದನ್ನು ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಡಾಕ್ಟರ್ ಮನು ಹೇಳ್ತಾ ಇರ್ತಾರೆ, ನೋಡು ದಶರಥ, ಇದು ಸೂಕ್ಷ್ಮವಾದ ವಿಚಾರ ಆಗಿದ್ರಿಂದ ನಿನ್ನನ್ನು ಮಾತ್ರ ಪರ್ಸ್ನಲ್ಲಾಗಿ ಬಾ ಅಂತ ನಾನು ಕರೆದಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ಮನು, ದಯವಿಟ್ಟು ನನಗೆ ಟೆನ್ಷನ್ ಕೊಡಬೇಡ ಪ್ಲೀಸ್, ಅದೇನು ಅಂತ ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಡಾಕ್ಟರ್ ಮನು ತುಂಬ ಟೆನ್ಷನ್ ಮಾಡಿಕೊಂಡು ಹಾಗೆ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಇದು ನಿನ್ನ ಮಗಳು ಜ್ಯೋತಿಕಾ ವಿಷಯ ಅಂತ ಅಂದಾಗ ದಶರಥ ಎದ್ದು ನಿಂತ್ಕೊಬಿಟ್ಟು, ಏನೋ ನನ್ನ ಮಗಳು ಜ್ಯೋತಿಕಾ ವಿಷಯನ ಅಂದಾಗ ಹಾಂ ಹೌದು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅವತ್ತು ಸುಮಿತ್ರಗೆ ಬ್ಲಡ್ ಕೊಡಬೇಕಾದ್ರೆ ನಿಮ್ಮ ಮನೆಯವ್ರ ಬ್ಲಡ್ಡು ಯಾರಾದರೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಜ್ಯೋತಿಕಾ ಬ್ಲಡ್ನ ತೊಗೊಂಡೆ ಅಂದಾಗ ಹಾಂ ಹೌದು ನೀನು ತೊಗೊಂಡೆ ಅಂತ ಹೇಳ್ತಾ ಇರ್ತಾನೆ. ಅದರಲ್ಲೂ ಏನು ಗೊತ್ತಾ, ಸುಮಿತ್ರಾ ಬ್ಲಡ್ಡಿಗೂ ಜ್ಯೋತಿಕಾ ಬ್ಲಡ್ಡಿಗೂ ಮ್ಯಾಚ್ ಆಗಬೇಕಿತ್ತು. ಹೌದು ಮ್ಯಾಚ್ ಆಗಬೇಕಿತ್ತು, ಏನು ಇವಾಗ ಅಂದ್ಬಿಟ್ಟು, ಅಲ್ಲ ಈ ವಿಷಯಕ್ಕೆ ನನ್ನನ್ನು ಅಲ್ಲಿಂದ ಟೆನ್ಷನ್ ಮಾಡ್ಕೊಂಡು ಕರೆಸ್ತಾ ಹೋಗೋ ಇದೊಳ್ಳೆ ವಿಷಯ ಅಂತ ನಗಾಡ್ತಾ ಇರಬೇಕಾದ್ರೆ, ನೋಡು ನಗಾಡಬೇಡ, ಇದು ತಮಾಷೆ ಮಾಡೋ ವಿಷಯ ಅಲ್ಲ, ತುಂಬ ಸೀರಿಯಸ್ ಆದ ವಿಷಯ ಅಂತ ಡಾಕ್ಟ್ರು ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ಇದು ಗಂಭೀರವಾದ ವಿಷಯ, ಗಮನ ಕೊಟ್ಟು ಕೇಳು, ಜ್ಯೋತಿಕಾ ಬ್ಲಡ್ಡು ಸುಮಿತ್ರಾ ಬ್ಲಡ್ಡಿಗೆ ಮಾತ್ರ ಮ್ಯಾಚ್ ಆಗ್ತಿಲ್ಲ ಅಲ್ಲ, ಜೊತೆಗೆ ನಿನ್ನ ಬ್ಲಡ್ಡಿಗೂ ಸಹ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳಿದಾಗ ಅವ್ರ ಮಾತನ್ನ ಕೇಳ್ಕೊಂಡು ಸ್ವಲ್ಪ ಶಾಕ್ ಆಗಿ ದಶರಥ ಅವ್ರ ಮುಖನ ನೋಡ್ತಾ ಇರ್ತಾನೆ. To be honest with you, ಅವಾಗಲೂ ನನಗೆ ಅನುಮಾನ ಬಂದಿದ್ದು ಅಂತ ಡಾಕ್ಟ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಅನುಮಾನ ಬಂದು ನಿನ್ನ ಸ್ಯಾಂಪಲ್ ಮತ್ತು ಸುಮಿತ್ರಾ ಸ್ಯಾಂಪಲ್ ತಗೊಂಡು ಟೆಸ್ಟ್ ಮಾಡೋಕೆ ಹೇಳಿದೆ. ಅವಾಗ ನನಗೊಂದು ವಿಷಯ ಗೊತ್ತಾಯಿತು ಅಂತಂದಾಗ ಅದೇನು ಗೊತ್ತಾಯಿತು ಹೇಳು ಅಂತ ದಶರಥ ಕೇಳ್ತಾ ಇರಬೇಕಾದ್ರೆ, ನಾನೊಬ್ಬ ಡಾಕ್ಟ್ರಾಗಿ ಹಾಗೆ ಒಳ್ಳೆ ಫ್ರೆಂಡಾಗಿ ನಾನು ನಿಜನ ಹೇಳ್ಬೇಕಾಗುತ್ತೆ, ಏನು ಮಾಡಲಿ ಹೇಳ್ದಲ್ಲೇ ವಿಧಿ ಇಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ, ನಿನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಕೇಳ್ಕೊ, ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ನಿನ್ನ ಜ್ಯೋತಿಕಾ ನಿನ್ನ ಮತ್ತು ಸುಮಿತ್ರ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳಲ್ಲ ಕಣೋ ಅಂತ ಹೇಳಿದಾಗ ತುಂಬ ಶಾಕಾಗಿ ಹಾಗೆ ಆಶ್ಚರ್ಯವಾಗಿ ಮನುನ ನೋಡ್ತಾ ಇರ್ತಾನೆ. ಆಗ ಮತ್ತೆ ದಶರಥ ತುಂಬ ಟೆನ್ಷನ್ ಮಾಡಿಕೊಂಡು, ಮನು ಏನಂತ ಹೇಳ್ತಾ ಇದೆಯೋ, ಜೋ ನನ್ನ ಮಗಳು ಮಾತ್ರ ಅಲ್ಲ ನನ್ನ ಪ್ರಾಣ ಕಣೋ, ಅವಳು ನನ್ನ ಮಗಳಲ್ಲ ಅಂತ ಹೇಳ್ತಾ ಇದೀಯಾ, ನಾನಂತೂ ಈ ಮಾತನ್ನ ನಂಬಲ್ಲ ಅಂದರೆ ನಂಬಲ್ಲ ಅಂತ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇರ್ತಾನೆ. ಆಗ ಮತ್ತೆ ಡಾಕ್ಟರ್ ಮನು ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೋ ದಶರಥ, ನಿನಗೆ ಸಹಜ ಕೋಪ ಬರೋದು ಸಹಜ, ಅದು ನನಗೂ ಗೊತ್ತು, ಆದರೆ ನಿನಗೆ ಬೇಜಾರಾಗ್ತಿದೆ ಅಂತಲೂ ಗೊತ್ತು, ಆದರೆ ನಾನೊಬ್ಬ ಡಾಕ್ಟರ್ ಆಗಿ ನಿನ್ನ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ ಕಣೋ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾನೆ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ಕಣೋ, ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಆಣೆ ಆಯ್ತಾ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಿನ್ನ ಮಗಳು ಜ್ಯೋತಿಕಾ ಅಲ್ಲ ಆಯಿತಾ, ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳಲ್ಲ, ಹಾಗೆ ಸುಮಿತ್ರನ ಬ್ಲಡ್ಡು ಅಲ್ಲ ಅಂತ ಹೇಳಿದಾಗ ತುಂಬ ಶಾಕಾಗಿ ಬಾಯಿ ಮೇಲೆ ಬೆರಳಿಟ್ಕೋತಾ ಇರ್ತಾನೆ. ಹಾಗೆ ಮತ್ತೆ ದಶರಥ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ತಮಾಷೆ ಮಾಡಬೇಡ, ತಮಾಷೆ ಮಾಡೋಕ್ಕೂ ಒಂದು ಮಿತಿ ಇದೆ. ಇಷ್ಟು ವರ್ಷದಿಂದ ಈ ಕೈಲಿ ಎತ್ತಿ ಆಡಿಸಿ ಬೆಳೆಸಿದ್ದೀನಿ, ಇವಾಗ ನನ್ನ ಮಗಳಲ್ಲ ನನ್ನ ಜೋ ಅಂತ ಹೇಳ್ತಾ ಇದೆಯಲ್ಲ, ಏನು ಅರ್ಥ ಅಂತ ಕೇಳ್ತಾ ಇರ್ತಾನೆ. ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಿನ್ನ ಪ್ರಕಾರ ಏನಾದರೂ ಜ್ಯೋತಿಕಾ ನನ್ನ ಮಗಳಲ್ಲ ಅಂತ ಹೇಳ್ತಿದೆಯಲ್ಲ, ಹಾಗಾದರೆ ನನ್ನ ಮಗಳು ಯಾರು ಅಂತ ಕ್ವಶನ್ ಮಾಡ್ತಾ ಇರಬೇಕಾದ್ರೆ ಡಾಕ್ಟರ್ ಮನು ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಇಲ್ಲಿ ಸುಮಿತ್ರಾಗೆ ಹಣ್ಣು ಕಟ್ ಮಾಡಿಕೊಂಡು ಶಾರದಾ ಕೊಡ್ತಾ ಇರಬೇಕಾದ್ರೆ ಏನೋ ಯೋಚನೆ ಮಾಡಿಕೊಂಡು ಹಣ್ಣನ್ನ ಕಟ್ ಮಾಡ್ತಾ ಇರ್ತಾಳೆ. ಆವಾಗ ಸುಮಿತ್ರ ಕೇಳ್ತಾಳೆ, ಏನು ಪುಟ್ಟ, ಏನು ಯೋಚನೆ ಮಾಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಏನೂ ಇಲ್ಲ ಅಮ್ಮ ಅಂತ ಹೇಳ್ತಾ, ಏನೂ ಇಲ್ಲಮ್ಮ ಅಂತ ಸುಮ್ಮನಾಗಿ ಬಿಡ್ತಾಳೆ. ಆವಾಗ ಸುಮಿತ್ರ ಮತ್ತೆ ಹೇಳ್ತಾ ಇರ್ತಾಳೆ, ನಿನ್ನ ಮುಖದಲ್ಲಿ ಚಿಕ್ಕ ಬದಲಾವಣೆ ಆದರೂ ಸಹ ಅದು ನನಗೆ ಚೆನ್ನಾಗಿ ಗೊತ್ತಾಗುತ್ತೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳ್ಕೊಬಿಟ್ಟ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಬೇಜಾರು ಮಾಡ್ಕೊಂಡು ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ಯಾಕೋ ನನಗೆ ಅಪ್ಪ ತುಂಬ ನೆನಪಾಗ್ತಿದ್ದಾರೆ ಇವತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರನೂ ಸಹ ತುಂಬ ಬೇಜಾರು ಮಾಡಿಕೊಂಡು ಮಗಳ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಸಮಾಧಾನ ಮಾಡ್ಕೊ ಅಂದಾಗ, ಅಮ್ಮ ಏನು ಗೊತ್ತಾ, ಯಾಕೋ ಅಪ್ಪ ತುಂಬ ನೆನಪಾಗ್ತಿದ್ದಾರೆ, ಅಪ್ಪ ಅಂದರೆ ಒಂದು ಶಕ್ತಿ, ಅವರಿಗೆ ಎಷ್ಟೇ ಕೆಲಸ ಇರಲಿ ಎಷ್ಟೇ ಬೇಜಾರಿದ್ರೂ ಸಹ ನನ್ನ ಜೊತೆ ಕೂತ್ಕೊಂಡು ಖುಷಿಯಿಂದ ಮಾತಾಡ್ತಾಯಿದ್ರು. ಹಾಗೆ ಎಷ್ಟೇ ಹಸುವಾಗಿದ್ರೂ ಸಹ ನನ್ನ ಬಿಟ್ಟು ಒಂದು ದಿನನೂ ಅವರು ಊಟ ಮಾಡ್ತಾ ಇರಲಿಲ್ಲ. ಶಾರದಾ ನೀನಿಲ್ಲ ಅಂದರೆ ನನಗೆ ಊಟ ಮಾಡೋಕ್ಕಾಗಲ್ಲಮ್ಮ ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ನಾನು ಹಸ್ಕೊಂಡಿದ್ದೀನೋ ಊಟ ಮಾಡಿದ್ದೀನೋ ಅಂತ ಕೇಳೋಕ್ಕೆ ನಮ್ಮ ಅಪ್ಪನೇ ಇಲ್ಲ ಅಮ್ಮ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಹಾಗೆ ಇವಳು ಸಹ ಸುಮಿತ್ರ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ಸುಮಿತ್ರ ಸಮಾಧಾನ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ನೋಡು ನೀನು ಸಮಾಧಾನ ಮಾಡ್ಕೋ ಆಯಿತಾ, ಅಪ್ಪನ ಕಳ್ಕೊಂಡಿರೋ ನೋವು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಪುಟ್ಟ, ಆದರೆ ಇವಾಗ ನೀನು ಎಷ್ಟು ಅತ್ತು ಕರೆದ್ರೂ ಸಹ ಅವ್ರು ಏನಾದರೂ ವಾಪಸ್ ಬರ್ತಾರಾ ಅಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆದರೂ ಅಮ್ಮ ಅಂತ ಶಾರದಾ ಹೇಳ್ತಾ ಇರ್ಬೇಕಾದ್ರೆ ಅಪ್ಪ ಅಮ್ಮ ಇಲ್ದಿದ್ರು ಸಹ ಯಾವಾಗಲೂ ಅವ್ರ ಮನಸ್ಸು ನಮ್ಮ ಕಡೆನೇ ತುಳಿತಿರುತ್ತೆ ಪುಟ್ಟ ಅಂತ ಹೇಳ್ತಾ ಇರ್ಬೇಕಾದ್ರೆ ತುಂಬ ಕಣ್ಣೀರು ಹಾಕೊಂಡು ಶಾರದಾ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ. ನೋಡು ಪುಟ್ಟ, ಸಾವು ಅನ್ನೋದೊಂದು ಬರೀ ಏನಿದ್ರು ದೇಹ ಕಷ್ಟಪಟ್ಟ ಆತ್ಮ ಅನ್ನೋದೊಂದು ಇರುತ್ತಲ್ಲ, ಅದು ಯಾವತ್ತೂ ನಿನ್ನನ್ನು ನೋಡ್ತಾ ಇರುತ್ತೆ, ಹಾಗೆ ನಿನ್ನನ್ನು ಕಾಡ್ತಾ ಇರುತ್ತೆ. ಆ ಆತ್ಮ ಯಾವಾಗಲೂ ನಿನಗೋಸ್ಕರ ಮರುಗ್ತಾ ಇರುತ್ತೆ ಅಂದಾಗ, ಹೌದಮ್ಮ ನಮ್ಮಪ್ಪ ಯಾವಾಗಲೂ ನನ್ನ ಜೊತೆ ಇದ್ದಾರೆ ಅಂತೆಲ್ಲ ನಾನು ಅನ್ಕೋತಾ ಇರ್ತೀನಿ, ಆದರೆ ಅದು ಭ್ರಮೆ ಅಂತ ನಾನು ಕೊನೆಗೆ ಅಂದ್ಕೊಳ್ಳೇಬೇಕು ಅಂತ ಅಂದಾಗ ಬೇಜಾರು ಮಾಡ್ಕೋಬೇಡ ಪುಟ್ಟ, ನಮ್ಮ ಹೆತ್ತವರು ನಾವು ಕೊರಗ್ತಿರೋದನ್ನು ನೋಡಿ ಅವರು ಮರುಗಬೇಕಾ ಹೇಳು ನೋಡೋಣ ಅಂತ ಕೇಳ್ತಾ ಇರ್ತಾಳೆ. ನೋಡು ಪುಟ್ಟ, ನೀನು ಖುಷಿಯಾಗಿದ್ದರೆ ಆತ್ಮನೂ ಸಹ ಖುಷಿಯಾಗಿರುತ್ತೆ, ನಾವು ಯಾವಾಗಲೂ ನಿನ್ನ ಜೊತೆ ಇರ್ತೀವಿ, ನೀನು ಯಾವತ್ತೂ ಒಂಟಿ ಅಲ್ಲ ಪುಟ್ಟ ಅಂತ ತಲೆ ಸವರಿ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡು ಪುಟ್ಟ, ನಿನಗೆ ಅಪ್ಪ ಇಲ್ದಿದ್ರೇನು ಅವರ ನೆನಪು ನಿನ್ನ ಜೊತೆ ಇದೆ ಅಲ್ವಾ, ನೀನು ಯಾವತ್ತೂ ಅಪ್ಪನ ನೆನೆಸ್ಕೊಂಡು ಯಾವತ್ತೂ ಕೊರಗಬೇಡ, ನಿನ್ನ ಜೊತೆ ಯಾವಾಗಲೂ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಅವ್ರ ಜೊತೆ ಕಳೆದಿರೋ ಖುಷಿಯಾದ ದಿನಗಳನ್ನು ನೆನಪಿಸ್ಕೊಂಡು ನೀನು ಖುಷಿ ಪಡು, ಯಾವತ್ತೂ ಅಳಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ನಗಾಡ್ಕೊಂಡು ಆಪಲ್ನ ಕಟ್ ಮಾಡಿಕೊಂಡು ಸುಮಿತ್ರೆಗೆ ಕೊಡ್ತಾ ಇರಬೇಕಾದ್ರೆ ಒಂದು ಪೀಸ್ ಆಪಲ್ ತೊಗೊಂಡು ತಿನ್ನು ಪುಟಾಣಿ ಅಂತ ಫೋರ್ಸ್ ಮಾಡಿ ಶಾರದಾಗೆ ತಿನ್ನಿಸ್ತಾ ಇರ್ತಾಳೆ. ಈ ಕಡೆ ಶಾರದಾ ಮಾತ್ರ ತುಂಬ ಖುಷಿಪಟ್ಟು ಕಣ್ಣೀರು ಹಾಕೊಂಡು ಅಮ್ಮನ್ನ ನೋಡ್ತಾ ಇರ್ತಾಳೆ.
ಮತ್ತೆ ದಶರಥ ಡಾಕ್ಟರ್ ಮನುಗೆ ಹೇಳ್ತಾ ಇರ್ತಾನೆ, ಏನಂತ ಹೇಳ್ತಾ ಇದೆಯೋ ನನಗೆ ಅರಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಇದೇ ಭುಜದಲ್ಲಿ ನಾನು ಅವಳನ್ನ ಕೂಸುಮರಿ ಕಟ್ಕೊಂಡು ಓಡಾಡಿದ್ದೀನಿ. ಹಾಗೆ ಸುಮಿತ್ರನಿಗೆ ಕಣ್ ತಪ್ಪಿಸಿ ಎಷ್ಟು ಸಲ ಐಸ್ ಕ್ರೀಮ್ ಕೊಡಿಸಿದ್ದೀನಿ ಗೊತ್ತಾ? ಹಾಗೆ ಆಫೀಸಲ್ಲಿ ತಲೆ ಕೆಟ್ಟೋಗುವಷ್ಟು ಕೆಲಸ ಇದ್ದರೂ ಸಹ ಮನೆಗೆ ಬಂದು ಅವಳ ಮುಖ ನೋಡಿ ಎಷ್ಟು ಟೆನ್ಷನ್ನ ನಾನು ಕಡಿಮೆ ಮಾಡಿಕೊಂಡು ಖುಷಿ ಪಟ್ಟಿದ್ದೀನಿ. ಹಾಗೆ ಅವಳು ಬರೀ ನನ್ನ ಮಗಳಲ್ಲ ಕಣೋ, ನನ್ನ ಜೀವನದ ಒಂದು ಭಾಗ, ಅಂಥವಳು ನೀನು ನನ್ನ ಮಗಳಲ್ಲ ಅಂತ ಹೇಳ್ತಾ ಇದೀಯಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಡಾಕ್ಟರ್ ಮನು ಹೇಳ್ತಾ ಇರ್ತಾರೆ, ಕಾಮ್ ಡೌನ್ ದಶರಥ, ಏನು ಗೊತ್ತಾ ನೀನು ನಮಗೆ ಕಣ್ಣಿಗೆ ಕಂಡಿದ್ದೆಲ್ಲ ಜೀವನ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು, ಆದರೆ ಇದೇ ಸತ್ಯ ಅಂತಲೂ ಅನ್ಕೋಬೇಕಲ್ವಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಆಮೇಲೆ ಸತ್ಯ ಏನಿದೆ ಅಂತಲೂ ನಮಗೆ ಗೊತ್ತಿಲ್ಲ, ಆಮೇಲೆ ಏನಾಯಿತು ಆಫ್ಟರ್ ಡೆಲಿವರಿ ಆದಮೇಲೆ ಅಂತಲೂ ನನಗೆ ಗೊತ್ತಿಲ್ಲ, ನೀನು ಈ ರೀತಿ ಕ್ವಶನ್ ಕೇಳ್ತೀಯ ಅಂತಲೇ ನನಗೆ ಉತ್ತರ ಸಿಗ್ದಲೇ ಎಷ್ಟೋ ಸಲ ನಾನು ಈ ವಿಷಯನ ಮುಚ್ಚಿಡಬೇಕು ಅಂತ ಅಂದ್ಕೊಂಡೆ. ಆದರೆ ಒಬ್ಬ ಡಾಕ್ಟರ್ ಆಗಿ ನನ್ನ ಒಳ್ಳೆ ಫ್ರೆಂಡಿಗೆ ನಾನು ಈ ಥರ ಮೋಸ ಮಾಡಬಾರ್ದು ಅಂತ ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ದಶರಥ ಕೋಪ ಮಾಡಿಕೊಂಡು, ನೀನು ಈ ವಿಷಯನ ಮುಚ್ಚಿಡಬೇಕಾಗಿತ್ತು, ನೀನು ಹೇಳಲೇಬಾರ್ದು, ದೊಡ್ಡವ್ರು ಹೇಳಿಲ್ವಾ ಖುಷಿಯಾದ ವಿಚಾರನ ಹೇಳಬೇಕು, ಕಹಿಯಾದನ್ನು ಹಾಗೆ ಬಿಡಬೇಕು ಅಂತ, ಇದರಿಂದ ನೋಡು ಯಾರಿಗೆ ಲಾಭ, ಎಲ್ಲರಿಗೂ ನೋವೇ ಕಣೋ ಅಂತ ಬೈತಾ ಇರ್ತಾನೆ. ಆಗ ಡಾಕ್ಟರ್ ಮನು ಕೋಪ ಮಾಡಿಕೊಂಡು, ನೋಡು ದಶರಥ, ಹೇಳ್ಬಾರ್ದು ಅನ್ನೋ ಆಯ್ಕೆ ನನ್ನ ಕಣ್ಮುಂದೆ ಇತ್ತು, ಆದರೂ ನಾನು ಹೇಳ್ದೆ. ನಿನ್ನ ಕರೆದು ನಾನು ಸತ್ಯ ಹೇಳಬೇಕು ಅಂತ ಫೋನ್ ಮಾಡಿದಾಗ ಸುಖದ ಸುಪ್ಪತ್ತಲ್ಲಿ ಇರೋ ನಿನ್ನ ಜ್ಯೋತಿಕಾ ಮಗಳು ನನ್ನ ಕಣ್ಮುಂದೆ ಬರಲಿಲ್ಲ ಕಣೋ, ನಿನ್ನ ಸ್ವಂತ ಸ್ವಂತ ಮಗಳು ಸುಖದ ಸುಪ್ಪತ್ತಿನಲ್ಲಿ ಇರಬೇಕಾದವಳು ಅವಳು ನನ್ನ ಕಣ್ಮುಂದೆ ಬಂದ್ಲು ಕಣೋ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ ದಶರಥ ಹಾಗೆ ಆಶ್ಚರ್ಯವಾಗಿ ಅವನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿ ನಾವು ಸುಖದಲ್ಲಿ ಸುಪ್ಪತ್ತಿಯಲ್ಲಿ ಇಟ್ಟಿರೋದಕ್ಕೆ, ಹಾಗೆ ಇನ್ನೊಂದು ಕಣ್ಣು ಸಹ ಸುಣ್ಣದಿಂದ ಎಲ್ಲಿ ಒದ್ದಾಡ್ತಿದೆ ಅನ್ನೋದನ್ನು ನಾವು ನೋಡಬೇಕಲ್ವ, ಅದಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ದೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನೋಡು ದಶರಥ, ನಿನ್ನ ಸ್ವಂತ ಮಗಳು ಎಲ್ಲಿದ್ದಳು ಹೇಗಿದ್ದಳು ನಮಗಂತೂ ಗೊತ್ತಿಲ್ಲ, ಆದರೆ ಅವಳು ಎಲ್ಲೇ ಇರಲಿ ಖುಷಿಯಾಗಿರಲಿ ಅಂತ ಹೇಳ್ಬೇಕಾದ್ರೆ ಸಾಕು ಪ್ಲೀಸ್ ಮನು, ಇನ್ನೇನು ಮಾತಾಡಬೇಡ ಅಂತ ಕಿವಿ ಮುಚ್ಕೊಂಡು ಜೋರಾಗಿ ಅಳ್ತಾ ಇರ್ತಾನೆ. ಆಗ ದಶರಥ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಇದು ಕಹಿ ಸತ್ಯ ಅಲ್ಲ, ವಿಷ ಕೊಡ್ತಾ ಇದ್ದೀನಿ ಅಂತ ನಿನಗೆ ಅನ್ಸಲ್ವಾ ಅಂದಾಗ ಇವನು ಸಹ ಕೋಪ ಮಾಡ್ಕೊಂಡು ಹಾಗೆ ಅನ್ಕೋ, ಸುಳ್ಳನ್ನೇ ಅಮೃತ ಅಂತ ಅನ್ಕೊಂಡವನಿಗೆ ಸತ್ಯ ವಿಷ ಅಂತ ಅನ್ನಿಸ್ಬೋದು. ಹಾಗೆ ಸಮುದ್ರಗಳಲ್ಲಿ ಸಿಕ್ತಲ್ಲ ವಿಷ, ಅದನ್ನೇನಾದರೂ ಶಿವ ಕುಡಿಲಿಲ್ಲ ಅಂತ ಅಂದಿದ್ರೆ ದೇವತೆಗಳಿಗೆ ಅಮೃತ ಏನಾದರೂ ಸಿಕ್ತಿತ್ತೇನೋ, ಈ ಜಗತ್ತೇನಾದರೂ ಉಳಿತಿತ್ತೇನೋ? ನೋಡು ದಶರಥ, ಅಮೃತನೇ ಬರಲಿ ವಿಷನೇ ಬರಲಿ, ಅದನ್ನು ಕುಡಿದು ಮನುಷ್ಯನಾದವನು ಅದನ್ನೆಲ್ಲ ಬೆಳೆಸ್ಕೋಬೇಕು, ಬಿ ಸ್ಟ್ರಾಂಗ್ ಐಸೆ ಅಂತ ಹೇಳ್ತಾ ಇರ್ತಾನೆ. ಆಗ ದಶರಥ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಮನು ಪ್ಲೀಸ್ ಇದನ್ನೆಲ್ಲ ನನ್ನ ಕೈಲಿ ಕೇಳಿಸ್ಕೊಳಕ್ಕಾಗ್ತಿಲ್ಲ ಕಣೋ, ಈ ವಿಷಯನೇ ಹೇಳ್ಬೇಡ ಕಣೋ, ನನಗೆ ತುಂಬ ಕಷ್ಟ ಆಗ್ತಿದೆ, ಒಬ್ಬ ತಂದೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ನೋಡು ಮನು, ಇನ್ನೊಂದ್ಸಲ ಚೆಕ್ ಮಾಡು, ಅದು ಸುಳ್ಳಾಗಿರ್ಬೋದು, ನಿಜವಾಗ್ಲೂ ಜ್ಯೋತಿಕಾ ನನ್ನ ಮಗಳು ಕಣೋ, ಆ ರೀತಿ ಅನ್ಬೇಡ, ಒಂದೇ ಒಂದ್ಸಲ ನಿನ್ನ ಮಗಳು ಕಣೋ ದಶರಥ ಅಂತ ಹೇಳು ಪ್ಲೀಸ್, ನಾನು ಖುಷಿಯಾಗಿ ಹೋಗ್ಬಿಡ್ತೀನಿ ಅಂತ ಕೈ ಮುಗಿತಾ ಇರಬೇಕಾದ್ರೆ ಈ ಕಡೆ ಡಾಕ್ಟರ್ ಮನುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಮತ್ತೆ ಡಾಕ್ಟರ್ ಮನು ಹೇಳ್ತಾ ಇರ್ತಾನೆ, ನೋಡು ದಶರಥ, ಎಷ್ಟು ಸಲ ಚೆಕ್ ಮಾಡಿದ್ರು ಅಷ್ಟೇ ಕಣೆ, ನಿಜ ಒಂದೇ ಕಣೋ, ನಿಜವಾಗ್ಲೂ ಜ್ಯೋತಿಕಾ ನಿನ್ನ ಮಗಳಲ್ಲ ಅಂತ ಹೇಳಿದಾಗ ತುಂಬ ಕಣ್ಣೀರು ಹಾಕೊಂಡು ಹಾಗೆ ದಶರಥ ನಿಂತ್ಕೊಬಿಡ್ತಾನೆ. ನೋಡು ದಶರಥ, ನೀನು ಜವಾಬ್ದಾರಿಯುತ ಅಪ್ಪನಾಗಿ ಅವಳನ್ನ ಪ್ರೀತಿಯಿಂದ ಬೆಳೆಸಿದೀಯಾ, ಹಾಗೆ ಜ್ಯೋತಿಕಾ ಕಂಡ್ರೆ ನಿನಗೆ ಜೀವ, I can understand, ನಾನೆಲ್ಲನೂ ಒಪ್ಕೋತೀನಿ.
ಹಾಗೆ ಇದೆಲ್ಲ ಎಷ್ಟು ಸತ್ಯನೋ ಹಾಗೆ ಇದೆಲ್ಲ ಸುಳ್ಳು ಅನ್ನೋದು ನೀನು ನಂಬಬೇಕು ಆಯಿತಾ, ಜ್ಯೋತಿಕಾ ನಿನ್ನ ಮಗಳಲ್ಲ ಅನ್ನೋದು ನಂಬಲೇಬೇಕು ಅಂತ ಅಂದಾಗ ಮತ್ತೆ ಕಣ್ಣೀರು ಹಾಕ್ಕೊಂಡು ಹಾಗೆ ದಶರಥ ಶಾಕಾಗಿ ನಿಂತ್ಕೊಬಿಡ್ತಾನೆ. ಹಾಗೆ ಮತ್ತೆ ಡಾಕ್ಟರ್ ಮನು ಹೇಳ್ತಾ ಇರ್ತಾರೆ, ಇಷ್ಟು ವರ್ಷದಿಂದ ಜ್ಯೋತಿಕಾ ನಿನ್ನ ನೆರಳಲ್ಲಿ ಸುಖವಾಗಿ ಸುಖದ ಸಂಪತ್ತಿನಲ್ಲಿ ಬೆಳೀತಾ ಇದ್ದಾಳೆ, ಹಾಗೆ ಬೆಳೀತಲೂ ಇರ್ತಾಳೆ, ಅವಳೇ ನಿನ್ನ ನಿಜವಾದ ಅಪ್ಪ ಅಂತ ಅಂದ್ಕೊಂಡಿದ್ದಾಳೆ. ಆಗ ಮತ್ತೆ ಹೇಳ್ತಾ ಇರ್ತಾರೆ ಡಾಕ್ಟರು, ನನಗೆ ಇದರಲ್ಲಿ ಒಂದು ಕಾಣ್ತಾ ಇದೆ, ಏನು ಗೊತ್ತಾ, ಯಾವುದೋ ಹಂತದಲ್ಲಿ ಮಕ್ಕಳು ಅದಲು ಬದಲು ಆಗಿರ್ಬೋದಾ ಅಂತ ಹೇಳಿದ ತಕ್ಷಣ ಮತ್ತೆ ಶಾಕಾಗಿ ದಶರಥ ಹಾಗೆ ನಿಂತ್ಕೊಬಿಡ್ತಾನೆ. ಆಗ ಮತ್ತೆ ದಶರಥ ಕೋಪ ಮಾಡ್ಕೊಂಡು, ಏನು ಹೇಳ್ತಾ ಇದೀಯ ನೀನು, ಏನೇನು ಹೇಳ್ಬೇಡ ಆಯ್ತಾ, ನನಗಿರೋದು ಒಬ್ಬಳೆ ಮಗಳು, ಅದು ನನ್ನ ಜ್ಯೋತಿಕಾ ಅಂದಾಗ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡ್ಕೋ ದಶರಥ. ಸುಮಿತ್ರಾ ಜ್ಯೋತಿಕಾಗೆ ತಾಯಿ ಪ್ರೀತಿನ ಕೊಟ್ಟಿದ್ದಾಳೆ, ಹಾಗೆ ಅವಳು ರಕ್ತ ಹಂಚ್ಕೊಂಡು ಹುಡ್ತಲೇ ಇರ್ಬೋದು, ಆದರೆ ತುಂಬ ಸುಖದ ಸುಪ್ಪತ್ತಿನಲ್ಲಿ ನೀವು ಅವಳನ್ನ ಬೆಳೆಸಿದ್ದೀರಾ. I can understand, ನೀವು ಅವಳನ್ನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ, ಹಾಗಂತ ನಾನು ಅವಳನ್ನ ದೂರ ಮಾಡ್ಕೊ ಅಂತ ನಿನಗೆ ಹೇಳ್ತಾ ಇಲ್ಲ ಕಣೋ, ಅದು ತುಂಬ ಅವಮಾನೀಯತೆ ಆಗುತ್ತೆ ಅಂತ ನನಗೆ ಅನಿಸ್ತಿದೆ. ಆದರೆ ಒಂದಂತೂ ನನಗೆ ಕನ್ಫರ್ಮ್ ಆಗ್ತಿದೆ, ಏನೋ ಇದು ಉದ್ದೇಶಪೂರ್ವಕವಾಗಿ ಈ ಕೆಲಸ ಆಗಿದೆ ಅಂತ ನನಗೆ ಅನುಮಾನ ಶುರುವಾಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಏನು ಹೇಳ್ತಾ ಇದೆಯೋ ಮನು ಅಂತ ಕಣ್ಣೀರು ಹಾಕೊಂಡು ಕೇಳ್ತಾ ಇರಬೇಕಾದ್ರೆ, ನೋಡು ದಶರಥ, ನಿನಗೆ ತುಂಬ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ನಿನ್ನ ದೃಷ್ಟಿಲಿ ತುಂಬ ಕೆಟ್ಟವನಾಗ್ತೀನಿ ಕಣೋ ಅಂತ ಹೇಳ್ತಾ ಇರ್ತಾನೆ. ನೋಡು ದಶರಥ, ನನ್ನಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಕಣೋ, ಏನು ಗೊತ್ತೇನೋ, ನಿನ್ನ ಸ್ವಂತ ಮಗಳು, ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು ಎಲ್ಲೇ ಇದ್ದರೂ ಸಾಧ್ಯವಾದರೆ ಅವಳನ್ನ ಹುಡ್ಕೋ ಅಂತ ಅಂದಾಗ ಈ ಕಡೆ ಶಾಕಾಗಿ ದಶರಥ ಅವನ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಕಣೋ, ತಪ್ಪು ತಿಳ್ಕೊಬೇಡ, ನಿನ್ನ ಎಲ್ಲ ಆಸ್ತಿನ ಏನಾದರೂ ಜ್ಯೋತಿಕಾಗೆ ಬರೆಯೋ ಪ್ಲಾನ್ ಇದ್ದರೆ ದಯವಿಟ್ಟು ಅದನ್ನು ಹೋಲ್ಡಲ್ಲಿಟ್ಟು, ಯಾಕೆ ಅಂತಂದರೆ ನಾಳೆ ಮುಂಚೆ ನಿನ್ನ ಸ್ವಂತ ಮಗಳಿಗೆ ಅನ್ಯಾಯ ಆಗಬಾರ್ದಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದಾಗ ಮತ್ತಷ್ಟು ಕಣ್ಣೀರು ಹಾಕೊಂಡು ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಆಗ ದಶರಥ ಕಣ್ಣೀರು ಹಾಕೊಂಡು ನಾನು ಏನೋ ಮಾಡಲಿ ಮನು ಅಂತ ಅನ್ಬೇಕಾದ್ರೆ, ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ನಿನ್ನ ಸ್ವಂತ ಮಗಳು ನಾಳೆ ಏನಾದರೂ ಸಿಕ್ಕಿದ್ರೆ ಏನು ಮಾಡ್ತೀಯೋ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನೋಡಪ್ಪ, ನಿನ್ನ ಎಲ್ಲ ಆಸ್ತಿನ ಜ್ಯೋತಿಕಾಗೆ ಬರೆಯೋದಕ್ಕೂ ಮುಂಚೆ ಲೀಗಲ್ ಲಾಯರ್ನ ಅಡ್ವೈಸ್ ತಗೋಬಿಟ್ಟು ನೀನು ಒಪಿನಿಯನ್ನ ಕೇಳ್ಕೊಬಿಟ್ಟು ಮಾಡು ಅನ್ನೋದು ನನ್ನ ಅಡ್ವೈಸ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಡಾಕ್ಟರ್ ಮನು ಹೇಳ್ತಾ ಇರ್ತಾರೆ, ನೀನು ತುಂಬ ಒಳ್ಳೆಯವನು ಕಣೋ, ನಿನಗೆ ತುಂಬ ಒಳ್ಳೆಯ ಮನಸ್ಸಿದೆ, ನಿನ್ನಿಂದ ಯಾರಿಗೂ ಸಹ ಅನ್ಯಾಯ ಆಗಬಾರ್ದು, ನೀನು ತಾಳ್ಮೆಯಿಂದ ಕೂತು ಯೋಚನೆ ಮಾಡಿ ಒಂದೊಳ್ಳೆ ಡಿಸಿಷನ್ಗೆ ಬಾ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅವ್ನ ಮಾತೆಲ್ಲ ಕೇಳ್ಕೊಂಡು ತುಂಬ ಕಣ್ಣೀರು ಹಾಕೊಂಡು ದಶರಥ ಇರಬೇಕಾದ್ರೆ ತುಂಬ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಪುಟ್ಟನ ಲಾಂಗ್ ಡ್ರೈವ್ ಕರ್ಕೊಬಂದು ಸಿದ್ದು ತುಂಬ ಖುಷಿ ಪಡಿಸ್ತಾ ಇರ್ತಾನೆ. ಅವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನಿನ್ನ ಜೊತೆ ಬಂದು ನನಗೆ ಎಂತೆಂಥ ಒಳ್ಳೆ ಪ್ಲೇಸ್ ತೋರಿಸ್ತಿದ್ಯಾ ಅಂದಾಗ ಕಣ್ಣು ಮುಚ್ಕೊಂಡು ಕರ್ಕೊ ಬರ್ತಾ ಇರ್ತಾನೆ. ಇನ್ನೊಂದು ಪ್ಲೇಸ್ ತೋರಿಸ್ತೀನಿ ಅಂತ ಒಂದು ಒಳ್ಳೆ ಪ್ಲೇಸ್ ತೋರಿಸಿದಾಗ ಫ್ರೆಂಡ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, thank you so much ಅಂತ ಕುಣಿದಾಡ್ತಾ ಇರ್ತಾಳೆ. ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತೀನಿ ಅಂದಾಗ ಬೇಡ ಪುಟ್ಟ, ಅಲ್ಲಿ ತುಂಬ ಆಳ ಇದೆ ಅಂದ್ಬಿಟ್ಟು ಮೇಲ್ಗಡೆ ಕೂಸುಮರಿ ಮಾಡ್ಕೊಂಡು ತೋರಿಸ್ತಾ ಇರ್ತಾನೆ. ಅವಾಗಂತೂ ತುಂಬ ಖುಷಿಯಾಗಿ thank you so much, ಇಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ ಅಂತ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ಮತ್ತೆ ಸಿದ್ದು ಫ್ರೆಂಡ್ ನೀನು ಫೋನ್ ಕೊಡು ಅಂದಾಗ ಯಾಕೆ ಪುಟ್ಟ ಅಂತ ಅಂದಾಗ ಇಸ್ಕೊಂಡು ಅವ್ರ ಅಮ್ಮಂಗೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಶಾರದಾ ಮನೆ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಕೋಪ ಮಾಡ್ಕೊಂಡು ಬಂದು ಜ್ಯೋತಿಕಾ ಒಂದು ಲೋಟ ಕಾಫಿ ಮಾಡ್ಕೋಬೇಕು, ತುಂಬ ತಲೆನೋವು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಮೇಡಮ್ ಅಂತ ಕಾಫಿ ಮಾಡಿ ತಂದು ಕೊಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಕಾಲ್ ಮಾಡ್ತಿರೋದನ್ನ ನೋಡಿ ಅವಳು ಸಹ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ಆದರೆ ಇವಳು ಫೋನ್ ರಿಸೀವ್ ಮಾಡಿ ಮಾಡ್ತಾ ಇರಬೇಕಾದ್ರೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ದೀಪು ಪುಟ್ಟ ಹೇಳು ಪುಟ್ಟ ಅಂದಾಗ, ಅಮ್ಮ ನೀನು ಯಾವಾಗಲೂ ಹೇಳ್ತಾ ಇದೆಯಲ್ಲ ಅಪ್ಪನ ಭುಜ ಮೇಲೆ ಕೂತ್ಕೊಂಡ್ರೆ ಇಡೀ ಪ್ರಪಂಚನೇ ಕಾಣುತ್ತೆ ಅಂತ ಅಂದಾಗ ಹೌದು ಪುಟ್ಟ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಾನು ನನ್ನ ಫ್ರೆಂಡ್ ಭುಜದ ಮೇಲೆ ಕುತ್ಕೊಂಡು ಇಡೀ ಪ್ರಪಂಚನ ನೋಡ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.